ಹರಿ ಓಂ ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇದರಲ್ಲಿ ನಾವು 32ನೇ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಇದಿದೆ ತುಮಕೂರು ತಾಲೂಕು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ ಕಲ್ಕೆರೆಯ ಗ್ರಾಮದಲ್ಲಿ. ಇಲ್ಲಿನ ದೇವರು ಕಲ್ಲೇಶ್ವರ ಸ್ವಾಮಿ ದೇವರು. ಇಲ್ಲಿಗೆ ನಾವು ಬಂದಾಗ ಅರ್ಚಕರನ್ನ ಒಂದು ಕಾಂಟ್ಯಾಕ್ಟ್ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಅವರು ಬೇರೆ ಊರಿಗೆ ಹೋಗಿದ್ರಿಂದ ನಾವು ಹೊರಗಡೆಯಿಂದನೇ ದರ್ಶನವನ್ನು ಮಾಡಬೇಕಾಗಿ ಬಂತು. ಬನ್ನಿ, ಶ್ರೀ ಕಲ್ಲೇಶ್ವರ ಸ್ವಾಮಿ ದರ್ಶನವನ್ನು ಮಾಡೋಣ. ಈ ಕಲ್ಲೇಶ್ವರ ಸ್ವಾಮಿ ಕಲ್ಕೆರೆ ಗ್ರಾಮದಲ್ಲಿದೆ. ಮೇ ಬಿ ಈ ಊರಿಂದ ಈ ಸ್ವಾಮಿಗೆ ಹೆಸರು ಬಂತ ಅಥವಾ ಈ ದೇವರಿಂದ ಊರಿಗೆ ಹೆಸರು ಬಂತ ಅಂತ ತಿಳಿದಿಲ್ಲ ನನಗೆ. ಹಾಗೆಯೇ ಇಲ್ಲಿನ ಶಿಲಾಶಾಸನವನ್ನು ಹುಡ್ಕುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಇದು ಒಳಗಡೆ ಇತ್ತು ಅಥವಾ ಇರ್ನಿಲ್ವೋ ಅನ್ನೋದು ಕೂಡ ನಮಗೆ ತಿಳಿನಿಲ್ಲ. ಗ್ರಾಮಸ್ಥರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನ ಮಾಡಿದ್ವಿ, ನಮಗೆ ಯಾರೂ ಅಷ್ಟಾಗಿ ಅಲ್ಲಿ ಕಾಣಸಿಗ್ನಿಲ್ಲ. ಹಾಗೆ ಬನ್ನಿ, ದೇವಸ್ಥಾನದ ಸುತ್ತ ಒಂದು ದರ್ಶನವನ್ನು ಮಾಡ್ಕೊಬರೋಣ ಹೊರಗಡೆಯಿಂದ. ಹಾಗೆ ದೇವಸ್ಥಾನದ ಬಲಬದಿಯಲ್ಲಿ ಬಂದರೆ ನಮಗೆ ಒಂದು ಹಳೆಯ ಶಾಸನವನ್ನು ನೋಡ್ಬೋದು ಇಲ್ಲಿ. ಇದು ತುಂಬ ಪುರಾತನವಾದ ಶಾಸನ ಅಂತ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಒಂದು ಶಿವಲಿಂಗಕ್ಕೆ ಒಂದು ಪೂಜೆ ಮಾಡ್ತಿರೋ ರೀತಿಯಲ್ಲಿದೆ. ಕೆಳಗಡೆ ಚಿತ್ರ ಕೆತ್ತನೆಗಳಿದೆ, ತುಂಬ ಪುರಾತನವಾದ ಕಾಲದ್ದು. ಇದಾದಮೇಲೆ ನಾವು ಮುಂದೆ ವಿಮಾನ ಗೋಪುರವನ್ನು ನೋಡ್ಬೋದು. ಇದೊಂದು ವಿಶಿಷ್ಟ ಶೈಲಿಯಲ್ಲಿದೆ, ಒಂದು ಪಿರಮಿಡ್ ಆಕಾರದಲ್ಲಿ ಇದೆ, ತುಂಬ ಅದ್ಭುತವಾಗಿದೆ. ನಾವು ಇಲ್ಲಿಗೆ ಬರಬೇಕಾದ್ರೆ ಈ ದೇವಸ್ಥಾನದ ಹಿಂಬದಿನಲ್ಲಿ ಒಂದು ಕುಡಿಯುವ ನೀರಿನ ಘಟಕ ಇತ್ತು. ಅದು ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ನಿರ್ಮಾಣ ಆಗಿತ್ತು. ಅದನ್ನು ಕೂಡ ನಾವು ನೋಡ್ಕೊಂಡು ಬಂದ್ವಿ. ಹಾಗೆಯೇ ಈ ವಿಡಿಯೋ ನಾವೇನಿದೆ ಆಡಿಯೋ ಕೊಡ್ತಾ ಇದ್ದೀನಿ, ಇದು ಆ್ಯಕ್ಚುಲಿ ಡಿಲೀಟ್ ಆಗಿತ್ತು. ಇದನ್ನು ವಾಯ್ಸ್ ಓವರ್ ಕೊಟ್ಟಿದ್ದೀವಿ. ಅಷ್ಟು ಕ್ಲಾರಿಟಿ ಬರ್ತಾ ಇಲ್ಲ. ಅಂದರೆ ಏನೇನು ಅಡೆತಡೆಗಳು ಇರ್ತವೆ ನಾವು ವಿಡಿಯೋ ಮಾಡೋದ್ರಲ್ಲಿ ಅಂತ ಇದೊಂದು ನಮಗೆ ಸಾಕ್ಷಿಯಾಗಿದೆ. ಅಂದರೆ ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ, ಆಡಿಯೋ ಕೂಡ ರೆಕಾರ್ಡ್ ಆಗಿಲ್ಲ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ. ಹರಿ ಓಂ ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಆ ಯಾತ್ರೆಯಲ್ಲಿ ಇವಾಗ ನಾವು 41ನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದಿದೆ ಕೈದಾಳ ಅಂತ ಹೇಳಿ. ಈ ಹಿಂದೆ 2 ದೇವಸ್ಥಾನಗಳನ್ನು ನಾವು ಭೇಟಿ ಮಾಡಿ ಬಂದಿದ್ದೀವಿ. ಇದು ಮೂರನೇ ದೇವಸ್ಥಾನ, ಒಂದು ಕೈದಾಳದಲ್ಲೇ ಇರುವಂಥ ಮೂರನೇ ದೇವಸ್ಥಾನ ಇದು. ಕೋಡಿ ರಾಮೇಶ್ವರ ದೇವರು ಇಲ್ಲಿರೋದು. ಇಲ್ಲಿನ ಅರ್ಚಕರನ್ನ ನಾವು ಭೇಟಿ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಅವರು ತುಮಕೂರಲ್ಲಿ ಇರ್ತಾರೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳಿದ್ರು. ಹಾಗಾಗಿ ಹೊರಗಡೆಯಿಂದನೇ ವಿಡಿಯೋ ಮಾಡಿದ್ವಿ. ಈಗ ನೀವೇನು ದರ್ಶನ ಮಾಡ್ತಾ ಇದ್ದೀರಾ, ಕೋಡಿ ರಾಮೇಶ್ವರ ಅವರ ದರ್ಶನ ಆಗ್ತಾ ಇದೆ. ಈ ದೇವಸ್ಥಾನವನ್ನ ಸುಮಾರು 23 ಲಕ್ಷ ವೆಚ್ಚದಲ್ಲಿ ಪುನರ್ನಿರ್ಮಾಣ ಮಾಡಿದ್ರು ಕೂಡ ಒಂದು ವ್ಯವಸ್ಥಿತವಾಗಿ ನೋಡ್ಕೊಂಡಿಲ್ಲ ಇಲ್ಲಿನ ಗ್ರಾಮಸ್ಥರು. ಪೂಜೆ ಕೂಡ ಪ್ರತಿ ಸೋಮವಾರ ಮಾತ್ರ ಆಗ್ತಾ ಇದೆ. ಮತ್ತೆ ಈ ದೇವಸ್ಥಾನ ಸರ್ಕಾರದ ಅಧೀನದಲ್ಲಿದೆ. ತುಂಬ ಅದ್ಭುತವಾದ, ಈ ಹಿಂದೆ ನೋಡಿದ ದೇವಸ್ಥಾನಗಳಂತೆ ಅದೇ ಸಮಕಾಲೀನ ದೇವಸ್ಥಾನ ಇದಾಗಿದೆ.
ದೇವಸ್ಥಾನದ ಬಲಬದಿಯಲ್ಲಿ ಹಳೆಯ ಶಾಸನಗಳನ್ನು ನೀವು ನೋಡ್ಬೋದು. ಆದರೆ ಇಲ್ಲಿ ಸುತ್ತಮುತ್ತ ಗಿಡಗಂಟಿಗಳೆಲ್ಲ ಬೆಳೆದು ನಮಗೆ ಹೋಗೋಕೆ ಕೂಡ ಭಯ ಆಯಿತು. ಅದ್ರ ದೂರದಿಂದ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡ್ವಿ. ಹಾಗೆ ಅದರ ಪಕ್ಕದಲ್ಲಿ ಇನ್ನೊಂದು ಈಶ್ವರ ದೇವಸ್ಥಾನ ಇದೆ. ಕೈದಳಕ್ಕೆ ತುಂಬ ಜನ ಪ್ರವಾಸಿಗರು ಬರ್ತಾರೆ. ಅಲ್ಲಿ ಇಳಿದಂತಹ ಎರಡು ದೇವಾಲಯಕ್ಕೆ. ಬಟ್ ಈ ದೇವಾಲಯಕ್ಕೆ ಯಾರು ಪ್ರವಾಸಿಗರು ಬರಲ್ಲ. ಅಂದರೆ ಒಂದು ಮಾಹಿತಿಯ ಕೊರತೆ ಇದೆ ಈ ದೇವಸ್ಥಾನಕ್ಕೆ. ಮತ್ತು ಇಲ್ಲಿನ ನಿರ್ವಹಣೆ ಕೂಡ ಇಲ್ಲ. ದೇವಸ್ಥಾನ ಒಂದು ಓಪನಿಂಗ್ ಇದ್ದರೆ ಎಲ್ಲ ಬಂದು ದರ್ಶನ ಮಾಡಿ ಹೋಗ್ತಾರೆ. ಈ ದೇವಸ್ಥಾನ ಸುತ್ತಮುತ್ತ ಚೆನ್ನಾಗಿದೆ. ಇದು ಕೆರೆಯ ಕೋಡಿ ಮೇಲಿರೋದ್ರಿಂದ ಮೇ ಬಿ ಕೋಡಿ ರಾಮೇಶ್ವರ ಅಂತ ಹೆಸರು ಬಂದಿರ್ಬೋದು ಅಂತ ಅನ್ಸುತ್ತೆ. ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದೆ ವಿಡಿಯೋಗಳಿಗಾಗಿ ವೆಯ್ಟ್ ಮಾಡಿ. Thank you.